Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸೊ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಬಳಸುವಂಥ ಕೆಲವೊಂದು ಪದಾರ್ಥಗಳೇನಿರುತ್ತಲ್ವ, ಅದು ನಾವು ದಿನ ಯೂಸ್ ಮಾಡ್ತಾನೆ ಇರ್ತೀವಿ. ಬಟ್ ಅದನ್ನು ಹೇಗೆ ಉಪಯೋಗಿಸ್ಬೇಕು, ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನಮಗೆ ಗೊತ್ತೇ ಇರೋದಿಲ್ಲ. ನಮಗೆ ಗೊತ್ತಿಲ್ಲದೆ ಕೆಲವೊಂದು ತಪ್ಪುಗಳನ್ನ ಮಾಡಿಬಿಡ್ತೀವಿ. ಸೊ ಆ ರೀತಿ ಯಾವುದೆಲ್ಲ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಮನಿ ಪ್ರಾಬ್ಲಮ್ಸ್, ನಮ್ಗೆ ಯಾಕೆ ಮನಿ ಪ್ರಾಬ್ಲಮ್ಸ್ ಬರುತ್ತೆ, ಏನಕ್ಕೆ ಕೈಯಲ್ಲಿ ದುಡ್ಡೇ ನಿಲ್ಲೋದಿಲ್ಲ ಅಂತೆಲ್ಲ ನಾವು ಕೊರಗ್ತಾ ಇರ್ತೀವಲ್ವ. ಸೊ ಈ ಒಂದು ಐದು ವಸ್ತುಗಳೇನಿದೆಯಲ್ಲ ಅದನ್ನು ನಿಮ್ಮ ಕೈಯಿಂದ ಬೇರೆಯವ್ರಿಗೆ ನೀಡ ಕೊಟ್ಟರೆ, ಆದರೆ ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೊಟ್ಟಿರ್ತೀರ ಅಲ್ವಾ. ಸೊ ಆ ರೀತಿ ಕೊಡೋದ್ರಿಂದ ನಿಮಗೆ ಈ ಒಂದು ಮನಿ ಪ್ರಾಬ್ಲಮ್ಸ್ ಅನ್ನೋದು ಬರುತ್ತೆ. ಸೊ ಯಾವುದಪ್ಪ ಆ ವಸ್ತುಗಳು ಅಂತಂದರೆ, ಕೆಲವೊಂದು ವಸ್ತುಗಳು ನಮ್ಮ ಕೈಯಿಂದ ಇನ್ನೊಬ್ಬರ ಕೈಗೆ ನಾವು ಕೊಡ್ತೀವಲ್ಲ, ಆವಾಗ ನಾವು ಆರ್ಥಿಕ ಸಂಕಷ್ಟನ ಎದುರಿಸ್ಬೇಕಾಗತ್ತೆ. ಮತ್ತು ಹಣದ ವ್ಯವಹಾರಗಳಲ್ಲಿ ವ್ಯವಹಾರಗಳನ್ನ ಬಹಳ ತಿಳುವಳಿಕೆಯಿಂದ ಮಾಡಬೇಕು ಮತ್ತು ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಿರ್ತಾರೆ. ಆದರೆ ಹಣ ಜೊತೆ ನಾವು ಇನ್ನೊಬ್ಬರ ಕೈಯಲ್ಲಿ ಕೆಲವೊಂದು ವಸ್ತುಗಳನ್ನು ನೀಡ್ತೀವಲ್ಲ, ಅದು ನೀಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಕೊಡಬೇಕಾಗತ್ತೆ. ಈ ವಸ್ತುಗಳನ್ನ ನಾವು ಇನ್ನೊಬ್ಬರ ಕೈಯಲ್ಲಿ ಕೊಟ್ಟಾಗ ನಮಗೆ ಆರ್ಥಿಕ ನಷ್ಟ ಉಂಟಾಗುತ್ತೆ. ಸೊ ಹಾಗಾಗಿ ಯಾವ ವಸ್ತುಗಳನ್ನ ಕೊಡಬಾರ್ದು ಅಂದರೆ, ಮೊದಲನೇದಾಗಿ ಸಾಸಿವೆ. ನಾವು ಸಾಸಿವೆ, ಅದರಲ್ಲೂ ಈಗ ಬಿಳಿ ಸಾಸಿವೆ ಬರುತ್ತಲ್ಲ, ಸೊ ಬಿಳಿ ಸಾಸಿವೆ ಮತ್ತು ಈ ಒಂದು ಕಪ್ಪು ಸಾಸಿವೆ ಇದೆಯಲ್ಲ, ಅವೆರಡೂ ಅಷ್ಟೇನೆ ನಾವು ಕೈಯಿಂದ ಒಂದು ಕೈಯಿಂದ ಇನ್ನೊಂದು ಕೈಗೆ ಕೊಡಬಾರ್ದು. ಹೀಗೆ ಮಾಡಿದ್ರೆ ನಮ್ಮ ಕೈಯಲ್ಲಿರುವಂಥ ಒಂದು ಏನು ಅದು ನಮ್ಮ ಕೈಯಲ್ಲಿರುವಂಥ ಅದೃಷ್ಟ ಏನಿರುತ್ತೆ ಅದು ನಾವು ಯಾರ ಕೈಗೆ ಕೊಡ್ತೀವಲ್ಲ, ಸೊ ಅವ್ರಿಗೆ ಹೊಟ್ಟೋಗುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಸಾಸಿವೆನ ಯಾವುದೇ ಕಾರಣಕ್ಕೂ ಕೈಯಿಂದ ಕೈಗೆ ಕೊಡಬೇಡಿ. ಹಾಗೇನಾದರೂ ಒಂದು ವೇಳೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಬಂದರೆ ಒಂದು ಪಾಕೆಟ್ಸಲ್ಲೋ ಅಥವಾ ಏನಾದರೂ ಒಂದು ಬಟ್ಲಲ್ಲೋ ಹಾಕಿ ಕೊಡ್ಬೋದು. ಆದರೆ ಕೈಯಿಂದ ಕೈಗೆ ಮಾತ್ರ ಕೊಡಬಾರ್ದು. ಮತ್ತು ನಾವು ಯೂಸ್ ಮಾಡೋ ಅಂಥ ಕರ್ಚೀಫು, ಆ ಕರವಸ್ತ್ರ ಅಥವಾ ಕರ್ಚೀಫು ಎಲ್ಲ ಏನಿರುತ್ತಲ್ಲ, ಸೊ ಅದು ಆ ಕರ್ಚೀಫನ್ನು ನಾವು ಯೂಸ್ ಮಾಡ್ತೀವಿ. ಆ ನಾವು ಯೂಸ್ ಮಾಡಿದಂಥ ಕರ್ಚೀಫನ್ನು ಯಾರಿಗೂ ಕೂಡ ಕೊಡಬಾರ್ದು, ಯಾರ ಜೊತೆನೂ ನಾವು ಶೇರ್ ಮಾಡ್ಕೋಬಾರ್ದು. ಸೊ ಇದು ಕೂಡ ಅಷ್ಟೇ ನಮ್ಮ ಒಂದು ಮನಿ ಪ್ರಾಬ್ಲಮ್ಸ್ಗೆ ಪ್ರಾ ಮನಿ ಪ್ರಾಬ್ಲಮ್ಸ್ಗೆ ನೇರವಾಗಿ ಕಾರಣ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಇರೋವಂಥ ಒಂದು ಈ ಕರ್ಚೀಫ್ ಏನಿರುತ್ತೆ ಅದನ್ನು ನಾವು ಯಾರ ಯಾರ ಜೊತೆಗೂ ಶೇರ್ ಮಾಡ್ಕೋಬಾರ್ದು. ಕೆಲವರು ತೀರಾ ಫ್ರೆಂಡ್ಸ್ ಇರ್ತಾರಲ್ಲ, ಅವರು ಒಬ್ಬರು ಯೂಸ್ ಮಾಡಿರೋಂಥ ಕರ್ಚೀಫನ್ನು ಕೈಯಲ್ಲಿ ಏನಾದರೂ ಕೈ ವಾಶ್ ಮಾಡ್ಕೊಂಬಂದಿರ್ತೀರ, ಹಾಗೆಯೇ ನೀವು ಕೈಯನ್ನು ನೀಟಾಗಿ ಅದರಲ್ಲೇ ಉಜ್ಜುತ್ತೀರ, ಮತ್ತು ಪಕ್ಕದಲ್ಲಿ ಫ್ರೆಂಡ್ ಇರ್ತಾರೆ, ಅವ್ರಿಗೂ ಅದೇ ಅವ್ರೇನು ಮಾಡ್ತಾರೆ, ಕೊಡು ಪರವಾಗಿಲ್ಲ ಏನಾಗೋದಿಲ್ಲ ಅಂತ ಹೇಳಿ ಕಿತ್ಕೊಂಡು ಅವರು ಕೂಡ ಅದರಲ್ಲೇ ಕೈ ಒರೆಸ್ತಾರೆ. ಸೊ ಈ ರೀತಿಯ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ.
ಈ ರೀತಿ ಮಾಡೋದ್ರಿಂದ ಸಾಲದ ಸಮಸ್ಯೆಗಳಲ್ಲಿ ಸಿಕ್ಕಾಕೋಬೇಕಾಗತ್ತೆ. ಹಾಗಾಗಿ ಮತ್ತು ನೀರು, ಸೊ ನೀರು ಕೂಡ ಒಂದು ಶ್ರೇಷ್ಠ ದಾನ ಅಂತಲೇ ಹೇಳ್ತಾರೆ. ಸೊ ನೀರನ್ನು ದಾನ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಆದರೆ ನೀರನ್ನು ದಾನ ಮಾಡಬೇಕಾದ್ರೆ, ಅಂದರೆ ನೀರನ್ನು ನೀವು ಬಾಟಲಲ್ಲಿ ಕೊಡ್ಬೋದು ಅಥವಾ ಒಂದು ಪಾತ್ರೆಯಲ್ಲಿ ಕೊಡ್ಬೋದು. ಅದನ್ನು ಅಷ್ಟೇ ಕೈಯಿಂದ ಕೈಗೆ. ಸಪೋಸ್ ಏ ಅಲ್ಲಿ ಏನೂ ಇರೋದೇ ಇಲ್ಲ, ತುಂಬ ಏನಾದರೂ ನಿಮಗೆ ಆ ಟೈಮಲ್ಲಿ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಕೈಯಿಂದ ಕೈಗೆ ನೀರು ಕೊಡೋದು. ಸೊ ಈಗ ಇದೆಲ್ಲ ತುಂಬ ಹಳೆ ಕಾಲದಲ್ಲಿ ಇತ್ತು ಈ ಆ ಥರ. ಬಟ್ ಈ ಟೈಮಲ್ಲಿ ಯಾರೂ ಆ ಥರ ಮಾಡೋದಿಲ್ಲ ಅಂತ ಅಂದ್ಕೊಳ್ತೀನಿ. ಸಮಯ ಸಂದರ್ಭ ಹೇಳೋಕ್ಕಾಗಲ್ವಲ್ಲ, ಸೊ ಅಂಥ ಪರಿಸ್ಥಿತಿಗಳು ಕೂಡ ಎದುರಾಗ್ಬೋದೇನೋ ಗೊತ್ತಿಲ್ಲ. ಬಟ್ ಆದಷ್ಟು ನೀರಿನ ವಿಚಾರದಲ್ಲಿ ಎಲ್ಲರೂ ಸ್ವಲ್ಪ ಸೂಕ್ಷ್ಮವಾಗೇ ಇರ್ತಾರೆ. ಯಾಕಂದರೆ ಒಬ್ರು ಕುಡ್ದಿರೋದನ್ನ ಇನ್ನೊಬ್ಬರು ಕುಡಿಯಲ್ಲ. ಹಾಗೆ ಆಗಿರಬೇಕಾದ್ರೆ ಒಬ್ಬರು ಯೂಸ್ ಮಾ ಕೈಯಿಂದ ಹೋಗಿರೋದನ್ನ ಇನ್ನೊಬ್ಬರ ಕೈಗೆ ಯೂಸ್ ಮಾಡ್ತಾರಾ? ಹಾಗಾಗಿ ನೀರನ್ನು ದಾನ ಮಾಡೋ ನೀರನ್ನು ದಾನ ಮಾಡೋದು ಶ್ರೇಷ್ಠ ದಾನ ಅಂತ ಹೇಳ್ತಾರೆ. ಆದರೆ ಕೈಯಿಂದ ಕೈಗೆ ನೀರನ್ನು ಕೊಡಬೇಡಿ. ಈ ರೀತಿ ಮಾಡೋದ್ರಿಂದ ಸಾಲದ ಸುಳಿಯಲ್ಲಿ ಸಿಕ್ಬೋದು ಅಂತ ಹೇಳ್ಬೋದು. ಇನ್ ಇನ್ ಕೇಸ್ ಆ ಥರ ಪರಿಸ್ಥಿತಿ ಬಂತು ಅಂದರೆ ಒಂದು ಪಾತ್ರೆಯಲ್ಲೋ ಅಥವಾ ಬಾಟ್ಲಲ್ಲೋ ನೀರು ಹಾಕಿ ಕೊಡ್ಬೋದು. ಹಾಗೆಯೇ ಉಪ್ಪು, ಸೊ ಉಪ್ಪು ಬಂದುಬಿಟ್ಟು ಒಂದು ಧನಾತ್ಮಕ ಮತ್ತು ಋಣಾತ್ಮಕ ಉದ್ದೇಶಗಳಿಗೆ ನಾವು ಬಳಸ್ತೀವಿ. ಆದ್ದರಿಂದ ಉಪ್ಪನ್ನು ಅಷ್ಟೇ ಕೈಯಿಂದ ಕೈಗೆ ಉಪ್ಪನ್ನು ತಗೋಬಾರ್ದು. ಒಬ್ಬರ ಕೈಯಿಂದ ನಾವು ಇನ್ನೊಬ್ಬರ ಕೈಗೆ ಉಪ್ಪನ್ನು ತಗೊಂಡಾಗ ಶಾಶ್ವತವಾಗಿ ಅದು ಸಾಲಗಾರರಾಗ್ಬಿಡ್ತಾರೆ. ಹಾಗಾಗಿ ಅದು ಉಪ್ಪು ಕೂಡ ಋಣ ಅಂತ ಕೂಡ ಹೇಳ್ತಾರಲ್ವ. ಸೊ ಹಾಗಾಗಿ ಒಬ್ಬರ ಕೈಯಿಂದ ಒಬ್ಬರಿಗೆ ಉಪ್ಪನ್ನು ಕೊಡಬಾರ್ದು. ಹಾಗೆ ಉಪ್ಪು ಪ್ಯಾಕೆಟ್ ಓಕೆ, ಬಟ್ ಕಲ್ಲುಪ್ಪು, ಪುಡಿ ಉಪ್ಪು ಏನು ನಾವು ಕೈಯಲ್ಲಿ ಇಟ್ಕೋತೀವಲ್ಲ ಅದು ಒಬ್ಬರ ಕೈಯಿಂದ ಒಬ್ಬರ ಕೈಗೆ ಕೊಡಬಾರ್ದು. ಹಾಗೆ ಕೆಳಗಡೆ ಕೂಡ ಉಪ್ಪನ್ನು ಚೆಲ್ಲಬಾರ್ದು. ಮತ್ತು ಉಪ್ಪು ಡಬ್ಬಿಗಳ ನಾವು ಕೆಳಗಡೆ ಇಡಬಾರ್ದು. ಸೊ ನಾವು ಏನು ಮೇಲ್ಗಡೆ ಈಗ ಸ್ಟವ್ ಮೇಲೆ ಅಡುಗೆ ಮಾಡ್ತಾಯಿರ್ತೀವಿ, ಬಗ್ಗಿ ನಾವು ಉಪ್ಪನ್ನು ತಗೊಂಡು ಆಮೇಲೆ ನಾವು ಅಡುಗೆಗೆ ಉಪಯೋಗಿಸ್ಬಾರ್ದು. ಅಥವಾ ಮೇಲ್ಗಡೆ ಒಂದು ಶೆಲ್ಫ್ ಇರುತ್ತೆ, ಮೇಲ್ಗಡೆ ಶೆಲ್ಫಲ್ಲಿ ಉಪ್ಪನ್ನು ಇಟ್ಬಿಟ್ಟು ಅಲ್ಲಿಂದ ನಾವು ಕೆಳಗಡೆ ತೆಗೆದು ಉಪ್ಪನ್ನು ಅಡುಗೆಗೂ ಯೂಸ್ ಮಾಡಬಾರ್ದು. ಆ ಥರನೂ ಕೂಡ ಮಾಡಬಾರ್ದು. ಆದಷ್ಟು ನೀವೇನು ಸ್ಟವ್ ಇಟ್ಕೊಂಡಿರ್ತೀರಲ್ಲ, ಸ್ಟವ್ ಪಕ್ಕದಲ್ಲೇ ಉಪ್ಪನ್ನು ಆದಷ್ಟು ಇಡೋದಕ್ಕೆ ಟ್ರೈ ಮಾಡಿ. ನಾವು ಯಾವಾಗಲೂ ಬಲಗಡೆಯಿಂದ ಉಪ್ಪನ್ನು ತಗೊಂಡು ಅಡುಗೆಗೆ ಯೂಸ್ ಮಾಡೋದ್ರಿಂದ ಹೆಲ್ತ್ ವೈಸ್ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ನ ಕೂಡ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಮತ್ತು ಉಪ್ಪು ಸಾಕಷ್ಟು ನಾನೀಗಾಗಲೇ ಶೇರ್ ಮಾಡಿಬಿಟ್ಟಿದ್ದೀನಿ. ಸೊ ಮನೇಲಿ ಏನಾದರೂ ನೆಗೆಟಿವಿಟಿ ಜಾಸ್ತಿ ಆಗಿದೆ ಅಂದರೆ ಒಂದು ಗಾಜಿನ ಬಟ್ಲಲ್ಲಿ ಸ್ವಲ್ಪ ಉಪ್ಪನ್ನು ತೆಗೆದ್ಬಿಟ್ಟು ಎಲ್ಲಾದರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಎವ್ರಿ ಫಿಫ್ಟೀನ್ ಡೇಸು ಒಂದು ಸಲ ಅದನ್ನು ನೀವು ಚೇಂಜ್ ಮಾಡ್ಬೋದು. ಅಂದ ಅಂದರೆ ಆ ಉಪ್ಪನ್ನು ನೀವು ಫ್ಲಶ್ ಮಾಡಿಬಿಡಿ. ಯಾಕಂದರೆ ಮನೇಲಿ ಎಲ್ಲಾದರೂ ಒಂದು ಕಡೆ ಇಟ್ಟಿರ್ತೀರಲ್ಲ, ಆ ಉಪ್ಪನ್ನು ನೀವು ಫ್ಲಶ್ ಮಾಡಿಬಿಡಿ. ಮಾಡಿಬಿಟ್ಟು ಹೊಸ ಉಪ್ಪನ್ನು ಮತ್ತೆ ಅಲ್ಲಿ ಇಡ್ಬೋದು. ಸೊ ಈ ರೀತಿ ಇಡೋದ್ರಿಂದ ಮನೇಲಿ ಇರೋಂಥ ನೆಗೆಟಿವಿಟಿ ಎಲ್ಲ ಎನರ್ಜಿ ಎಲ್ಲನೂ ಹೋಗುತ್ತೆ.
ಮತ್ತು ಕೆಂಪು ಮೆಣಸಿನ್ಕಾಯಿ ಇದೆಯಲ್ಲ, ಸೊ ಕೆಂಪು ಮೆಣಸಿನ್ಕಾಯಿನೂ ಅಷ್ಟೇ, ನಂಬಿಕೆಗಳ ಪ್ರಕಾರ ಕೆಂಪು ಮೆಣಸಿನ್ಕಾಯಿನ ಯಾರೂ ಕೂಡ ಕೈಯಿಂದ ಕೈಗೆ ಕೊಡಬಾರ್ದು. ಇದನ್ನು ಮಾಡಿದ್ರೆ ನಮ್ಮ ಮತ್ತು ಅವರ ಸಂಬಂಧ ಏನಿರುತ್ತೆ ಅದು ಹಾಳಾಗ್ಬಿಡುತ್ತೆ. ಹಾಗಾಗಿ ಕೆಂಪು ಮೆಣಸಿನ್ಕಾಯಿನ ಕೂಡ ಕೈಯಿಂದ ಕೈಗೆ ಕೊಡಬಾರ್ದು. ಸೊ ಇದಾಗಿತ್ತು ಒಂದು ಇಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹೋಪ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇನ್ನೊಂದಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸ್ ಜೊತೆಗೆ ಮತ್ತೆ ಸಿಗ್ತೀನಿ. ಹಾಗೆ ಇನ್ನು ಮುಂದೆ ಬರುವಂಥ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಕೂಡ ಇದೇ ಥರ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಸ್ವಲ್ಪ ಕಮೆಂಟ್ ಬಗ್ಗೆ ಎಲ್ಲ ಕೇಳ್ತಾಯಿದ್ರಿ, ಉಪ್ಪು ದೀಪನ ಶೇರ್ ಮಾಡಿ ಅಂತ. ಆಲ್ರೆಡಿ ನಾನು ತುಂಬ ಸಲ ನಾನು ಶೇರ್ ಮಾಡಿಬಿಟ್ಟಿದ್ದೀನಿ ಸಾಲ್ ದೀಪ ಬಗ್ಗೆ. ಮತ್ತೆ ಮತ್ತೆ ಅದೇ ಕಮೆಂಟ್ ಬರ್ತಾನೆ ಇದೆ, ವಿಡಿಯೋ ಶೇರ್ ಮಾಡಿ, ವಿಡಿಯೋ ಶೇರ್ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ನೋಡೋಣ ಯಾವಾಗಲಾದರೂ ಟೈಮ್ ಸಿಕ್ಕಿದಾಗ. ಆಲ್ರೆಡಿ ಅದರದ್ದು ವಿಡಿಯೋ ಇದೆ, ಇಲ್ಲಾಂದರೆ ನಾನು ಕಮ್ಯುನಿಟಿಯಲ್ಲಿ ಹಾಕಿರ್ತೀನಿ, ಯಾವಾಗಲಾದರೂ ಚೆಕ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮತ್ತೆ ಮತ್ತೆ ಅದೇ ವಿಡಿಯೋ ಮಾಡಿದ್ರೆ ನಿಮಗೂ ಬೇಜಾರಾಗುತ್ತೆ. ಹಾಗಾಗಿ ನನಗೂ ಕೂಡ ಶೇರ್ ಮಾಡೋದಕ್ಕೆ ಒಂದು ಇಷ್ಟು ಸಹ ಅಂದರೆ ಆಲ್ರೆಡಿ ವಿಡಿಯೋ ನೋಡಿಬಿಟ್ಟಿದ್ದೀರಾ, ತುಂಬ ಜನಕ್ಕೆ ಗೊತ್ತು, ಕೆಲವ್ರಿಗಿನ್ನೂ ಗೊತ್ತಿಲ್ಲ ಹೊಸದಾಗಿ ಜಾಯ್ನ್ ಆಗಿರೋರಿಗೆಲ್ಲ. It's okay, ನೋಡೋಣ, ಆ ವಿಡಿಯೋನ ಹುಡುಕ್ತೀನಿ, ಇದ್ದರೆ ನಾನು ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.